விஜயபுர ஜெல்ல மாமேத்யா ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ಒಪ್ಪಿಸಿರ್ತಕ್ಕಂಥ ಜಿಲ್ಲೆಯ ಗೌರವಿತ ಎಲ್ಲ ನಾಯಕರೇ ಬಹುಶಃ ನಮಗೆಲ್ಲ ಒಂದು ಆಘಾತಕಾರಿ ಸಂಗತಿ ಇವತ್ತು ಬೆಳಿಗ್ಗೆ ಬರ್ತಾ ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿಗಳು ಮತ್ತು ಎನ್ ಸಿ ಪಿಯ ಮುಖಂಡರಾಗಿರ್ತಕ್ಕಂಥ ಮತ್ತು ಎನ್ ಡಿ ಎ ಪಾರ್ಟ್ನರ್ ಆಗಿರ್ತಕ್ಕಂಥ ಅಜಿತ್ ಪವಾರ್ ಅವರು ಒಂದು ಖಾಸಗಿ ವಿಮಾನ ಅಪಘಾತದಲ್ಲಿ ನಮ್ಮನೆಲ್ಲ ಅಗಲಿಕೆ ಅನ್ನುವಂಥದ್ದು ಅತ್ಯಂತ ದುರ್ದೈವ ಸಂಗತಿ ಹೀಗಾಗಿ ಅಜಿತ್ ಪವಾರ್ ಅವರ ಆತ್ಮಕ್ಕೆ ಶಾಂತಿಯನ್ನು ಕೊಡ್ತಾ ಅವರ ಕುಟುಂಬ ಮತ್ತು ಅವರ ಪಕ್ಷದ ಕಾರ್ಯಕರ್ತರಿಗೆ ಅವರ ಅಗಲಿಕೆಯ ನೋವನ್ನು ಬಯಸ್ತಕ್ಕಂಥ ಶಕ್ತಿಯನ್ನು ಭಗವಂತ ಗೌರವಿಸಿದೆ ಅಂತ ಹೇಳಿ ನಾನು ಪ್ರಾರ್ಥನೆಯನ್ನು ಮಾಡ್ತಾ ಅವರಿಗೆ ಶ್ರದ್ಧಾಂಜಲಿ ಸಲ್ಲಿಸಿ ಈ ಪತ್ರಿಕಾಗೋಷ್ಠಿಯನ್ನು ನಾನು ಪ್ರಾರಂಭ ಮಾಡ್ತಾ ಇದ್ದೇನೆ ಗೊತ್ತಿರುವಂತೆ ರಾಜ್ಯದ ಕಾಂಗ್ರೆಸ್ ಪಾರ್ಟಿ ಒಂದು ಆಡಳಿತಾರೂಢ ಪಾರ್ಟಿಯಾಗಿ ನೂರ ಮೂವತ್ತಾರು ಸ್ಥಾನಗಳನ್ನು ಗೆದ್ದರೂ ಕೂಡ ಮುಖ್ಯಮಂತ್ರಿಯ ಕುರ್ಚಿಯ ಅಭದ್ರತೆ ಕಾಡ್ತಾ ಇರುವಂಥ ಹಿನ್ನೆಲೆಯಲ್ಲಿ ಅದನ್ನು ಮರೆಮಾಚಲಿಕ್ಕೆ ಇವತ್ತು ಅವರು ಕೇಂದ್ರ ಸರ್ಕಾರ ಇತ್ತೀಚೆಗೆ ಚಳಿಗಾಲದ ಅಧಿವೇಶನ ಜಾರಿಗೆ ತಂದಿರತಕ್ಕಂಥ ವಿ ಬಿ ಜಿರಾಮ್ ಜಿ ಅಂತಕ್ಕಂಥ ಮಸೂದೆಯನ್ನ ವಿರೋಧ ಮಾಡಿ ಪ್ರತಿಭಟನೆ ಮಾಡ್ತಾ ಇರುವಂಥದ್ದನ್ನು ನಾನು ತನ್ನ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ ಬಹುಶಃ ಕಾಲ ಕಾಲಕ್ಕೆ ಈ ರೀತಿಯಾದಂಥ ಮಸೂದೆಗಳು ಬದಲಾವಣೆ ಆಗಿರುವಂಥದ್ದು ನಮ್ಮ ಸರ್ಕಾರದಲ್ಲಿ ಅಲ್ಲ ಬಹಳಷ್ಟು ಸಲ ಈ ರೀತಿಯಾದಂಥ ಮಸೂದೆಗಳು ಬದಲಾವಣೆ ಆಗಿರೋ ಯಾವ ಹತ್ತೊಂಬತ್ ನೂರ ಎಂಬತ್ತರಲ್ಲಿ ಗ್ರಾಮೀಣ ಉದ್ಯೋಗ ಕಾರ್ಯಕ್ರಮ ಅಂತಿತ್ತು ಹೆಸರು ಮೂರು ವರ್ಷ ಹೋದ ನಂತರ ಬಹಳಷ್ಟು ಬದಲಾವಣೆಗಳು ಕಾನೂನಲ್ಲಿ ಹೀಗಾಗಿ ಅದಾದ್ಮೇಲೆ ಎಂಬತ್ ಮೂರಲ್ಲಿ ಹೂ ಉದ್ಯೋಗ ಖಾತ್ರಿ ಅಂತ ಅದಾದ್ಮೇಲೆ ಎಂಬತ್ತೊಂಬತ್ತರಲ್ಲಿ ಜವಾಹರ್ ರೋಜ್ಗಾರ್ ಯೋಜನೆ ಅಂತ ಇತ್ತು ತಾವೆಲ್ಲ ಹೆಸರು ಕೇಳಿದ್ದೀನಿ ಅಂತ ನಾನು ಭಾವಿಸ್ತೀನಿ ಇವೆಲ್ಲ ಹೆಸರು ತೊಂಬತ್ತ್ ಮೂರರಲ್ಲಿ ಉದ್ಯೋಗ ಭರವಸೆ ಯೋಜನೆ ಅಂತ ಆಯ್ತು ಅದು ಇದೇ ಕಾನೂನು ಅದಾದ್ಮೇಲೆ ತೊಂಬತ್ತೊಂಬತ್ತರಲ್ಲಿ ಸ್ವರ ಜಯಂತಿ ಗ್ರಾಮ ಸ್ವರೋಜ್ಗಾರ್ ಯೋಜನೆ ಅಂತ ಆಯಿತು ಎರಡು ಸಾವಿರದ ಐದರಲ್ಲಿ ಇವರೇ ಕೇವಲ ನರೇಗಾ ಅಂತ ಮಾಡಿದರು ಅಂದ್ರೆ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಭರವಸೆ ಕಾಯ್ದೆ ಅಂತ ಮಾಡಿದರು ಯಾವಾಗ ಎರಡು ಸಾವಿರದ ಅವ್ರಿಗೆ ಚುನಾವಣೆ ಹೋಗೋದು ನೆನಪಾತು ಆವಾಗ ಮಹಾತ್ಮ ಗಾಂಧಿ ಹೆಸರನ್ನು ಸೇರಿಸಿದರು ನರೇಗಾ ಮಹಾತ್ಮ ಗಾಂಧಿ ಅಂದರೆ ಮನ್ನರೇಗಾ ಅಂತ ಮಾಡಿದರು ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಅಂತ ಮಾಡಿದರು ಅಂದರೆ ಕಾಲ ಕಾಲಕ್ಕೆ ಏನೇನು ಬದಲಾವಣೆ ಆಗ್ತಾವೆ ಬದಲಾವಣೆಗೆ ಸಂಬಂಧಪಟ್ಟಂತೆ ಪಾರ್ಲಿಮೆಂಟ್ನಲ್ಲಿ ಚರ್ಚೆ ಆಗ್ತದೆ ಚರ್ಚೆ ಆದ ನಂತರ ಅದಕ್ಕೆ ಪೂರಕವಾದಂಥ ಹೆಸರನ್ನು ಇಡುವಂಥ ಪದ್ಧತಿ ಮೊದಲಿಂದ ಬಂದದ್ದು ಹೀಗಾಗಿ ಈಗ ಬದಲಾವಣೆ ಆಗಿರೋ ಆಗಿರುವಂಥದ್ದಲ್ಲ ಅವರು ಭಾಳ ದೊಡ್ಡ ಪ್ರಮಾಣದಲ್ಲಿ ನಮ್ಮ ವಿರುದ್ಧ ಅಪಪ್ರಚಾರ ಮಾಡುವಂಥದ್ದು ಏನಂದ್ರೆ ನಮ್ಮ ಮಹಾತ್ಮ ಗಾಂಧಿ ಹೆಸರು ತೆಗೆದು ಬಿಟ್ಟರು ಭಾಳ ಘೋರ ಅನ್ಯಾಯ ಮಾಡಿದ್ರು ಅನ್ನುವಂಥದ್ದು ಒಂದು ಎರಡನೇದು ಬಡವರ ಹಕ್ಕನ್ನ ಕಿತ್ಕೊಂಡ್ರು ಬಡವರಿಗೆ ಅನ್ಯಾಯ ಮಾಡಿದರು ಅನ್ನುವಂಥದ್ದು ಎರಡು ಪಂಚಾಯಿತಿ ಹಕ್ಕುಗಳನ್ನ ಕಡಿಮೆ ಮಾಡಿರೋ ಅನ್ನುವಂಥದ್ದು ಮೂರು ಆರ್ಥಿಕ ತೊಂದರೆ ಆಗ್ತದೆ ಅನ್ನುವಂಥದ್ದು ಈ ರೀತಿ ಆರೋಪ ಮಾಡ್ತಾ ಮಿತ್ಯಾರೋಪವನ್ನು ಅವ್ರು ಮಾಡ್ತಾ ಇದ್ದಾರೆ ನಾನು ತಮ್ಮ ಮೂಲಕ ಕಾಂಗ್ರೆಸ್ಸಿನ ಮುಖಂಡರು ಕೇಳಲಿಕ್ಕೆ ಬಯಸ್ತೇನೆ ಚಳಿಗಾಲದ ಅಧಿವೇಶನದಲ್ಲಿ ಈ ಮಸೂದೆಯನ್ನ ಮಂಡನೆ ಮಾಡಿದಾಗ ನೀವು ಯಾರು ಇದರ ಚರ್ಚೆನೆ ಮಾಡಲಿಲ್ಲ ಓಡಿ ಹೋದ್ರಿ ಹೊರಗಡೆ ನಿಮಗೆ ಏನೇನು ತೊಂದರೆ ಇತ್ತು ಅಲ್ಲಿ ಚರ್ಚೆ ಮಾಡಿ ಅದನ್ನ ಬದಲಾವಣೆ ಮಾಡೋಕೆ ಅವಕಾಶ ಇತ್ತು ಅದನ್ನು ಮಾಡಲಿಲ್ಲ ಇವತ್ತು ಜನರು ಎದುರುಗಡೆ ಬಂದು ನೀವು ಕೇಳ್ತಾ ಇದ್ರಲ್ಲ ನಾನು ನಿಮ್ಗೆ ಕೇಳಲಿಕ್ಕೆ ಬಯಸ್ತೇನೆ ಮಹಾತ್ಮ ಗಾಂಧಿ ಹೆಸರು ಯಾವಾಗ ನನಕಾಯ್ತೀನಿ ನಿಮ್ದೇ ಸರ್ಕಾರ ಸಿದ್ದರಾಮಯ್ಯವರೇ ನಿಮ್ದೇ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ನೀವು ಆ ಕ್ಯಾಂಟೀನ್ಗಳಿಗೆ ಇಂದಿರಾ ಕ್ಯಾಂಟೀನ್ ಅಂತ ಹೆಸರಿಟ್ರಿ ಅವಾಗ ನಿಮಗೆ ಯಾಕೆ ಮಹಾತ್ಮ ಗಾಂಧಿ ಹೆಸರು ನೆನಪಾಗ್ಲಿಲ್ಲ ಈಗ ನೀವು ಯಾವ ಅನ್ನಭಾಗ್ಯ ಯೋಜನೆಯನ್ನು ಜಾರಿಗೆ ತರ್ತಾನೆ ಅಂತ ಹೇಳಿದ್ರಿ ಮೂವತ್ತು ತಿಂಗಳಿಂದ ನೀವು ಹನ್ನೊಂದು ತಿಂಗಳು ಮಾತ್ರ ಐದು ಕೆಜಿ ಮಾತ್ರ ಕೊಡ್ಲಿಕ್ಕೆ ನಿಮ್ಮ ಕಡೆಯಿಂದ ಆಗಿಲ್ಲ ಹತ್ತು ಕೆ ಜಿ ಕೊಡ್ತು ಅಂತ ಹೇಳಿದ್ರೆ ಐದೇ ಕೆ ಜಿ ಇದ್ರಿ ಅದು ಹನ್ನೊಂದು ತಿಂಗಳು ಮಾತ್ರ ಕೊಟ್ಟಿದ್ರಿ ರೆಕಾರ್ಡ್ ಪ್ರಕಾರ ಎಲ್ಲೂ ಕೊಡ್ಲಿಕ್ಕೆ ಆಗಿಲ್ಲ ನಿಮಗೆ ಆ ಯೋಜನೆಯೂ ಈಗ ಬದಲಾಯಿಸಿ ನೀವು ಇಂದಿರಾ ಕಿಟ್ ಕೊಡ್ತೀವಿ ಅಂತ ಹೊಡ್ರಿ ಆ ಇಂದ್ರಾ ಕಿಟ್ಗೆ ಯಾಕೆ ನೀವು ಮಹಾತ್ಮಾ ಗಾಂಧಿ ಹೆಸರು ಇಡ್ತಾ ಇಲ್ಲ ಈ ದೇಶದೊಳಗೆ ಹತ್ತತ್ರ ಮುನ್ನೂರ ಅರವತ್ತೈದು ಸಂಸ್ಥೆಗಳಿಗೆ ನಕಲಿ ಗಾಂಧಿಗಳ ಹೆಸರಿಟ್ಟದಾರ ಇಂದಿರಾ ಗಾಂಧಿ ರಾಜೀವ್ ಗಾಂಧಿ ನೆಹರು ಪರಿವಾರದ ಹೆಸರಿಟ್ಟದಾರ ಯೂನಿವರ್ಸಿಟಿಗಳಿಗೆ ಗಾರ್ಡನ್ಗಳಿಗೆ ರಸ್ತೆಗಳಿಗೆ ಬ್ರಿಡ್ಜ್ಗಳಿಗೆ ವಿಮಾನ ನಿಲ್ದಾಣಗಳಿಗೆ ಆಸ್ಪತ್ರೆಗಳಿಗೆ ಸ್ಟೇಡಿಯಂಗಳಿಗೆ ಈ ರೀತಿ ಬೇರೆ ಬೇರೆ ಇದಕ್ಕೆಲ್ಲ ಸುಮಾರು ಮುನ್ನೂರ ಅರವತ್ತೈದಕ್ಕಿಂತ ಹೆಚ್ಚು ಹೆಸರಿಡುವಾಗ ನಿಮಗೆ ಮಹಾತ್ಮ ಗಾಂಧಿ ಹೆಸರಿನ ಹೆಸರು ನೆನಪಾಗಿಲ್ಲ ಈಗ ನಿಮ್ಗೆ ಹೆಸರು ನೆನಪಾಗ್ತಾ ಇದೆ ಬಹುಶಃ ನನಗನಿಸ್ತದ ಮಹಾತ್ಮ ಗಾಂಧಿ ಅವರು ಈಗೇನೂ ಇದ್ದಿದ್ರೆ ನಾವು ರಾಮನ ಹೆಸರು ಇಟ್ಟಿದ್ದು ನಾವು ಸ್ವಾಗತ ಮಾಡ್ತಿದ್ರು ಅಂತ ಅನಿಸ್ತದೆ ನನಗೆ ಯಾಕಂದ್ರೆ ಅವ್ರು ರಾಮನ ಭಕ್ತರು ರಘುಪತಿ ರಾಘವ ರಾಜಾರಾಮ್ ಪತಿ ತಪಾವನ ಸೀತಾರಾಮ್ ಅಂತ ಹೇಳಿದವರು ಹೀಗಾಗಿ ಬಹುಶಃ ಅವರು ಸ್ವಾಗತ ಮಾಡ್ತಾ ಇದ್ರು ಮಹಾತ್ಮ ಗಾಂಧಿ ಅವರು ಹೇಳಿದ ಇನ್ನೊಂದು ಹೆಸರು ಇನ್ನೊಂದು ವಿಚಾರನೂ ತ ನಾನು ನಿಮ್ಮ ಮೂಲಕ ಅವ್ರನ್ನ ಕೇಳಲಿಕ್ಕೆ ಬಯಸ್ತೇನೆ ಯಾವ ಸ್ವಾತಂತ್ರ್ಯ ಹೋರಾಟದ ಸಲುವಾಗಿ ಕಟ್ಟಿದಂಥ ಕಾಂಗ್ರೆಸ್ ಪಾರ್ಟಿಯನ್ನ ರಾಜಕೀಯ ಉದ್ದೇಶಕ್ಕಾಗಿ ಬಳಸಬೇಡ್ರಿ ಅದನ್ನು ವಿಸರ್ಜನೆ ಮಾಡ್ರಿ ಅಂತ ಹೇಳಿದ್ರಿ ಅದನ್ನ ಮಾಡಲಿಲ್ಲ ಬದಲಾಗಿ ನೀವು ಕಾಂಗ್ರೆಸ್ ಪಾರ್ಟಿಯನ್ನು ಒಂದು ಪೊಲಿಟಿಕಲ್ ಪಾರ್ಟಿ ಅದು ಅಷ್ಟೇ ಮಾಡಲಿಲ್ಲ ಇಂದಿರಾ ಗಾಂಧಿಗೂ ರಾಜೀವ್ ಗಾಂಧಿಗೂ ಸಂಬಂಧ ಇಲ್ಲದಂತ ಗಾಂಧಿ ಪರಿವಾರಕ್ಕೆ ಅವ್ರಿಗೇನೂ ಸಂಬಂಧ ಇಲ್ಲ ಆದರೆ ಗಾಂಧಿ ಹೆಸರನ್ನ ನೀವು ಇಟ್ಕೊಂಡ್ಬಿಟ್ರಿ ಹೀಗಾಗಿ ಗಾಂಧಿ ಹೆಸರನ್ನು ದುರುಪಯೋಗ ಮಾಡ್ತಾ ಇದ್ರಿ ಅಂತೇಳಿ ನಾನು ತಮ್ಮ ಮೂಲಕ ಹೇಳಲಿಕ್ಕೆ ನಾನು ಬಯಸ್ತೇನೆ ಒಂದು ಇನ್ನೊಂದು ಅವರು ಏನು ಆರೋಪ ಮಾಡಿದ್ರು ಅಂತಂದ್ರೆ ಬಡವ್ರ ಹಕ್ಕ ಕಸ್ಕೊಂಡ್ರು ನಿಮ್ಮ ಹುದಿಯೊಳಗೆ ಒಂದು ನೂರು ದಿನ ಮಾತ್ರೆ ಇತ್ತು ಉದ್ಯೋಗ ಖಾತ್ರಿ ಈಗ ಅದನ್ನು ನಾವು ನೂರ ಇಪ್ಪತ್ತೈದು ದಿನ ಮಾಡಿದ್ದೀವಿ ಮನಮೋಹನ್ ಸಿಂಗ್ ಇದ್ದಾವಾಗ ದಿನಗುಲಿ ನೂರ ಇಪ್ಪತ್ತೈದು ರೂಪಾಯಿ ಮಾತ್ರೆ ಇತ್ತು ನಾವು ಅದನ್ನ ಈಗ ಮುನ್ನೂರ ಎಪ್ಪತ್ತು ರೂಪಾಯಿ ಮಾಡಿದ್ವಿ ಹತ್ತಿರ ಎರಡು ನೂರು ರೂಪಾಯಿ ಜಾಸ್ತಿ ಮಾಡಿದ್ದೀವಿ ಮುನ್ನೂರ ಎಪ್ಪತ್ತು ಮಾಡಿದ್ವಿ ನಿಮ್ಮ ಅವಧಿಯೊಳಗೆ ಉದ್ಯೋಗ ಭರವಸೆ ಇರಲಿಲ್ಲ ನಮಗೆ ಯಾರು ಉದ್ಯೋಗ ಕೇಳ್ತಾರ ಅವ್ರಿಗೆ ಉದ್ಯೋಗ ಕೊಡಬೇಕು ಇಲ್ಲ ನಿರುದ್ಯೋಗಿ ಪತ್ತೆ ಕೊಡಬೇಕನ್ನುವಂಥದ್ದನ್ನು ಮಾಡಿದೀವಿ ಇನ್ನೊಂದು ನೀವು ಎರಡು ಮೂರು ತಿಂಗಳ್ ಬಿಟ್ಟು ಪೇಮೆಂಟ್ ಈಗ ನಾವೀಗ ಏನು ಮಾಡಿದ್ದೀವಿ ಕೇವಲ ಒಂದು ವಾರದೊಳಗೆ ಪೇಮೆಂಟ್ ಹೇಳಿ ಕಾನೂನಿನೊಳಗೆ ನಾವು ಸೇರಿಸಿದ್ದೀವಿ ಇದು ಹೆಂಗೆ ಬಡವರಿಗೆ ಅನ್ಯಾಯ ಆಗ್ತದ ಈ ರೀತಿ ಜನರನ್ನು ದಿಶಾಭೂಲ್ ಮಾಡಿ ನಿಮ್ಮ ಹುಡುಕುಗಳನ್ನು ಮುಚ್ಕೊಳ್ಳಿಕ್ಕೆ ಇದೊಂದು ಯೋಜನೆಯನ್ನು ದುರ್ಬಳಕೆ ಮಾಡಿಕೊಂಡು ನೀವು ಪ್ರತಿಭಟನೆ ಮಾಡ್ತಾ ಇದ್ದೀರಿ ನಿಮ್ಮ ವೈಫಲ್ಯವನ್ನು ಮರೆಮಾಚಲಿಕ್ಕೆ ಈ ರೀತಿಯಾದಂಥ ನಾಟಕವನ್ನು ತಾವೇನು ಮಾಡ್ತಾ ಇದ್ರಿ ಇದು ಬಹಳ ನಡುವುದಿಲ್ಲ ನಾವು ಕೂಡ ಇಡೀ ರಾಜ್ಯದಾದ್ಯಂತ ಜನತಾ ನ್ಯಾಯಾಲಯದ ಬಗ್ಗೆ ಅಂದರೆ ಜನರ ಬಳಿಗೆ ಹೋಗ್ತೀವಿ ಪ್ರತಿ ಗ್ರಾಮ ಪಂಚಾಯಿತಿಯಲ್ಲೂ ಕೂಡ ಈ ವಿಷಯವನ್ನು ಪ್ರಸ್ತಾಪ ಮಾಡ್ತೀವಿ ಮತ್ತು ಜನರಿಗೆ ಇದ್ರ ಬಗ್ಗೆ ನಾವೇನು ಹೊಸ ಬದಲಾವಣೆ ತಂದಿದ್ದೀವಿ ನೂರು ಇದ್ದಿದ್ದು ನೂರ ಇಪ್ಪತ್ತೈದು ದಿವಸ ಮಾಡಿದ್ದೀವಿ ನೂರ ಎಪ್ಪತ್ತೈದು ಇದ್ದಿದ್ದು ನಮ್ಮ ಅಧಿಕಾರಕ್ಕೆ ಬಂದ ನಂತರ ಮುನ್ನೂರ ಎಪ್ಪತ್ತು ರೂಪಾಯಿ ದಿನಗೂಲಿ ಮಾಡಿದ್ದೀವಿ ಮತ್ತು ನಿರುದ್ಯೋಗಿ ಭತ್ತೆ ಕೊಡ್ಬೇಕಂತ ಹೇಳಿದೀವಿ ಇನ್ನೊಂದು ವಿಶೇಷವಾಗಿ ನಾವು ಮಾಡಿರುವಂಥದ್ದು ಏನಂದ್ರೆ ಅವರಿಗೆ ನೋವಿರೋದು ಅದನ್ನೇ ಹೇಳ್ತಾ ಇಲ್ಲ ಅವರು ನೋವಿರೋದೇನಂದ್ರೆ ಉದ್ಯೋಗ ಖಾತ್ರಿಯನ್ನ ಒಂದು ಬಂಗಾರದ ಮೊಟ್ಟೆ ಇಡು ಕೋಳಿ ಅಂತ ತಿಳ್ಕೊಂಡಿದ್ರು ಅವರು ದಿನ ನಮಗೆ ಮೊಟ್ಟೆ ಅಂತೇಳಿ ಆದ್ರೆ ನಾವೀಗ ಅವ್ರ ಭ್ರಷ್ಟಾಚಾರವನ್ನು ನಿಲ್ಲಿಸ್ಲಿಕ್ಕೆ ಏನೇನು ಬೇಕು ಕಾನೂನಿನಲ್ಲಿ ವ್ಯವಸ್ಥೆಯನ್ನು ಮಾಡಿದೀವಿ ಯಾರು ಯಾರಿಗೆ ಕೆಲಸ ಇಲ್ಲ ಅಂತ ಅವ್ರಿಗೆ ದಿನಗೂಲಿ ಕೊಡಬೇಕು ಆದ್ರೆ ಇವರು ಅದನ್ನ ಮಷಿನರಿಯಿಂದ ಉಪಯೋಗ ಮಾಡಿ ಖರ್ಚಾಗ್ತಾ ಇದ್ರು ಯಾರ್ಯಾರ್ದು ಹೆಸರಲ್ಲಿ ಖರ್ಚಾಗ್ತಾ ಇದ್ರು ರಾಜಕಾರಣಿಗಳ ಹೆಸರಲ್ಲಿ ಸರ್ಕಾರಿ ನೌಕರಿ ಮಾಡೋರ ಹೆಸರಲ್ಲೇ ಶಾಲೆಗೆ ಹೋಗುವಂಥ ಮಕ್ಕಳ ಹೆಸರಲ್ಲೇ ಇನ್ಕಮ್ ಟ್ಯಾಕ್ಸ್ ಕಟ್ತಂತ ಕಟ್ಟತಕ್ಕಂಥವ್ರ ಹೆಸರಲ್ಲೇ ಸತ್ತು ಸ್ವರ್ಗ ಸೇರಿದಂಥವ್ರ ಹೆಸರಲ್ಲೇ ಈ ರೀತಿ ದುಡ್ಡನ್ನು ಅಪವಯ ಮಾಡ್ತಾ ಇದ್ರು ಹೀಗಾಗಿ ಅದನ್ನು ಎ ಎಐ ತಂತ್ರಜ್ಞಾನ ಉಪಯೋಗ ಮಾಡ್ತೀವಿ ಮತ್ತು ಗತಿಶಕ್ತಿ ಜೊತೆ ಇದನ್ನು ಜೋಡಿಸಿದೀವಿ ಅಂದರೆ ಓವರ್ಲ್ಯಾಪ್ ಆಗುವಂಗಿಲ್ಲ ಎಲ್ಲೂ ಕೆಲಸಗಳು ಅದು ಜಿಲ್ಲಾ ಪಂಚಾಯತ್ನೂ ಅದೇ ರಸ್ತೆ ಆಯಿತು ಉದ್ಯೋಗ ಖಾತ್ರಿಯಿಂದನೂ ಅದೇ ರಸ್ತೆ ಆಯಿತು ಅಥವಾ ಇನ್ಯಾವುದೋ ಯೋಜನೆಯಿಂದ ಅದೇ ರಸ್ತೆ ಆಯಿತು ಓವರ್ಲ್ಯಾಪ್ ಆಗದಂತೆ ಅಂದ್ರೆ ಮರು ಕೆಲಸ ಇನ್ನೊಂದು ಇಲಾಖೆಯಿಂದ ಆಗದಂತೆ ಗತಿಶಕ್ತಿ ಜೊತೆ ಜೋಡಿಸಿದ್ರಿಂದ ಅವರಿಗೆ ನೋವಾಗ್ಯದ ಮತ್ತು ಅದರಿಂದ ಅವ್ರಿಗೆ ನೋವಾಗ್ಯದ ಮತ್ತು ಇಲ್ಲಿ ತನಕ ನಾವು ಶೇಕಡ ಹತ್ತು ಮಾತ್ರ ರಾಜ್ಯ ಸರ್ಕಾರ ತುಂಬಬೇಕಂತ ಹೇಳ್ತಾ ಇದ್ದೀವಿ ಈ ಯೋಜನೆಗೆ ಇನ್ನು ಮುಂದಿನ ದಿನಗಳಲ್ಲಿ ಶೇಕಡಾ ನಲವತ್ತರಷ್ಟು ರಾಜ್ಯ ಸರ್ಕಾರ ಸೇರಿರ್ತದೆ ಶೇಕಡ ಅರವತ್ತರಷ್ಟು ಕೇಂದ್ರ ಸರ್ಕಾರ ಸೇರಿರ್ತದೆ ಅನ್ನುವಂಥದ್ದು ಕೂಡ ಅವ್ರಿಗೆ ನೋವಾಗಿದೆ ಯಾಕಂದ್ರೆ ಸರ್ಕಾರ ಇವತ್ತು ಹೋಗಿದೆ ಆರ್ಥಿಕವಾಗಿ ಹೋಗಿದೆ ಹೀಗಾಗಿ ಅವರಿಗೆ ಸೆಕೆ ನಲವತ್ತರಷ್ಟು ಕೂಡ ತುಂಬಿ ತುಂಬಲಿಕ್ಕೆ ಸಾಧ್ಯ ಇಲ್ಲ ಹೀಗಾಗಿ ಇವತ್ತು ಅವರು ಸಂಘರ್ಷದ ಹಾದಿಯನ್ನು ಹಿಡಿದಿದ್ದಾರೆ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡ್ತೇನೆ ಕರ್ನಾಟಕ ಸೌಹಾರ್ದತೆಗೆ ಹೆಸರಾದಂಥ ನಾಡು ನೀವು ಕೇವಲ ಈ ಯೋಜನೆಯನ್ನ ವಿರೋಧ ಮಾಡಲಿಕ್ಕೆ ವಿಧಾನಸಭೆ ಅಧಿವೇಶನ ಕರೀತಾ ಇದ್ದೀರಿ ಯಾವ ರೀತಿ ಪಶ್ಚಿಮ ಬಂಗಾಳದ ಸರ್ಕಾರ ಕೇಂದ್ರ ಸರ್ಕಾರದ ಯೋಜನೆಯನ್ನ ಬಳಸ್ಕೊಳ್ಳಲ್ಲಿ ಸಂಪೂರ್ಣ ವಿಫಲ ಆಗಿದೆ ಅದೇ ದಿಕ್ಕಿನೊಳಗೆ ನೀವು ಕೂಡ ಹೊರಟಿದ್ದೀರಿ ಈ ರೀತಿ ಒಕ್ಕೂಟ ವ್ಯವಸ್ಥೆಯಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ಸಂಘರ್ಷ ಕೀಳೋದ್ರಿಂದ ರಾಜ್ಯದ ಜನರಿಗೆ ಇದರಿಂದ ಅನ್ಯಾಯ ಆಗ್ತದ ದಯವಿಟ್ಟು ಈ ರೀತಿ ಸಂಘರ್ಷ ಮಾಡೋದು ಬಿಟ್ಟು ನೀವು ಕೊಟ್ಟಂತ ಯೋಜನೆಗಳನ್ನ ಸದ್ಬಳಕೆ ಹೇಳಿ ತಮ್ಮ ಮೂಲಕ ನಾನು ವಿನಂತಿಯನ್ನು ಮಾಡ್ತೇನೆ ಮತ್ತು ನಾವು ಕೂಡ ಇಷ್ಟಕ್ಕೆ ಬಿಡೋದಿಲ್ಲ ನೀವು ಹೆಂಗ್ ಜನರ ಬಳಿಗೆ ಹೋಗ್ತೀವಿ ಅಂತ ಹೇಳ್ತೀರಿ ನಾವು ಕೂಡ ಜನರ ಬಳಿಗೆ ಹೋಗ್ತೀವಿ ಒಳ್ಳೆಯ ಅಂಶಗಳನ್ನ ಜನರಿಗೆ ತರ್ಲಿಕ್ಕೆ ತಿಳಿಸ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ಅಂತ ಹೇಳಿ ತಮ್ಮ ಮೂಲಕ ನಾನು ಜಿಲ್ಲೆಯ ಜನರಿಗೆ ಮತ್ತು ಕಾಂಗ್ರೆಸ್ ಪಕ್ಷದ ಮುಖಂಡರಿಗೆ ತಿಳಿಸಲಿಕ್ಕೆ ನಾನು ಬಯಸ್ತೇನೆ ಅವಾಗ ನೆನಪಾ ಇ ನೆನಪಾಗಿಲ್ಲ ಭ್ರಷ್ಟಾಚಾರ ಆಗಿಂದ ಆಗಿಂಗ್ ಜೀವನ್ ಕಡಿವಾಣ ನಿಮ್ ಸರ್ಕಾರ ಬಂದು ಹನ್ನೆರಡು ವರ್ಷ ಆಯ್ತಲ್ಲ ಅವಾಗ ನಿಮ್ಗೆ ಭ್ರಷ್ಟಾಚಾರ ನೆನಪಾಗಿಲ್ಲ ಅವಾಗ ರಾಮ ಹನ್ನೆರಡನೇ ವರ್ಷ ಯಾಕೆ ಬಂತು ಯು ಪಿ ಎ ಸರ್ಕಾರದಲ್ಲೇ ಆಗಿರುವಂತದ್ದು ನಿಮ್ ಸರ್ಕಾರ ಬಂದ ತಕ್ಷಣ ಚೇಂಜ್ ಮಾಡ್ಬೋದ ಭ್ರಷ್ಟಾಚಾರ ಮಾಡಿಲ್ಲ ಅವಾಗ ರಾಮಸ ಮಾಡಿಲ್ಲ ನೀವು ಅದೇ ದಾರಿ ಹೊಂದಿವಿರೋ ಪ್ರಶ್ನೆ ಬರ್ತದ ಪ್ರಶ್ನೆ ಅದಲ್ಲ ಯಾವುದೇ ಒಂದು ಕೆಲಸ ಹೊಸ ತೊಗೋಬೇಕಂತ ರಕ್ಷಣೆ ಮಾಡಬೇಕಾಗ್ತದೆ ಪರಿಶೀಲನೆ ಮಾಡಬೇಕಾಗ್ತದೆ ಸಮಿತಿಗಳು ಸ್ಟ್ಯಾಂಡಿಂಗ್ ಕಮಿಟಿ ಇದಾವೆ ಸ್ಟ್ಯಾಂಡಿಂಗ್ ಕಮಿಟಿಯಾಗಿ ನಾವು ಚರ್ಚೆ ಮಾಡ್ತೀವಿ ಮತ್ತು ಅದಾದ ಮೇಲೆ ಪಾರ್ಲಿಮೆಂಟಿಗೆ ಬರ್ತದೆ ಏಕಾಏಕಿ ಕೂಡಲೇ ಆಗೋದಿಲ್ಲ ಈಗೂ ಕೂಡ ನಾವು ಕಳೆದ ಡಿಸೆಂಬರ್ನ ಚಳಿಗಾಲದ ಅಧಿವೇಶನದಲ್ಲಿ ಈ ಮಸೂದೆಯನ್ನು ಪಾಸ್ ಮಾಡಿದರೂ ಕೂಡ ತಕ್ಷಣ ಜಾರಿಗೆ ಬರೋದಿಲ್ಲ ಆರು ತಿಂಗಳು ಅವಕಾಶ ಕೊಟ್ಟಿದ್ದೀವಿ ಯಾವ ಹಿಂದಿನ ಯೋಜನೆ ಇತ್ತು ಆ ಹಿಂದಿನ ಯೋಜನೆಯನ್ನು ಮುಂದುವರಿಸಲಿಕ್ಕೆ ಆರು ತಿಂಗಳು ಅವಕಾಶ ಕೊಟ್ಟಿದ್ದೀವಿ ಅದೆಲ್ಲ ಒಂದು ಟ್ರ್ಯಾಕ್ ಮೇಲೆ ಬಂದ ಮೇಲೆ ಆರು ತಿಂಗಳ ನಂತರ ಈ ಯೋಜನೆ ಜಾರಿಗೆ ಬರ್ತದೆ ತಕ್ಷಣಕ್ಕೆ ಯಾವ್ದು ಬರುತ್ತೆ ನಂಬರ್ ಒನ್ ನಂಬರ್ ಟು ನಾವು ಉದ್ದೇಶ ಪೂರ್ವಕ ರಾಮನ ಹೆಸರನ್ನ ಇಡ್ಲಿಲ್ಲ ಎರಡ್ ಸಾವಿರದ ನಲವತ್ತೇಳು ಈ ದೇಶ ಸ್ವಾತಂತ್ರ್ಯ ಸಿಕ್ಕು ನೂರು ವರ್ಷ ಆಗ್ತದೆ ನಾವು ಭಾರತ ವಿಕಸಿತ ಆಗ್ಬೇಕನ್ನುವಂತ ಕಲ್ಪನೆ ಇಟ್ಕೊಂಡು ಕೆಲಸ ಮಾಡ್ತೀವಿ ಹೀಗಾಗಿ ವಿಕಸಿತ ಭಾರತದ ಕಲ್ಪನೆಯನ್ನ ಕೊಡುವಂತ ಅಂಶಗಳನ್ನ ಇದರಲ್ಲಿ ಸೇರ್ಚಿರೋದ್ರಿಂದ ಅದಕ್ಕೆ ವಿಕಸಿತ ಭಾರ ಭಾರತ ಅಂತ ಹೇಳಿದಿವಿ ಅದಕ್ಕೆ ವಿ ಬಂತು ಅದಕ್ಕೆ ಇನ್ನೊಂದು ಏನು ಹೇಳಿದೀವಿ ಗ್ಯಾರಂಟಿ ಫಾರ್ ರೋಜ್ಗಾರ್ ಆ್ಯಂಡ್ ಆಜೀವಿಕಾ ಮಿಷನ್ ಅಂತ ಹೇಳಿದೀವಿ ಆ ಗ್ಯಾರಂಟಿಗೆ ಜಿ ಬಂತು ರೋಜ್ಗಾರಕ್ಕೆ ಕಾರ್ ಬಂತು ಆಜೀವಿಕಾ ಎ ಬಂತು ಮಿಷನ್ಗೆ ಎಂ ಬಂತು ಗ್ರಾಮೀಣಿಗೆ ಜಿ ಬಂತು ಹೀಗಾಗಿ ಆ ಒಂದೊಂದು ಹೆಸರು ಅಕ್ಷರಗಳನ್ನು ನಾವು ತೆಗೆದಾಗ ಸಹಜವಾಗಿ ನಿಗ್ನೇಮ್ ಆಗ್ತದೆ ಅವರಿಗೆ ಕಾಂಗ್ರೆಸ್ನವ್ರಿಗೆ ಏನಾಗಿಬಿಟ್ಟದ ರಾಮ ಬಂದ್ ಕೂಡಲೇ ಬೆಂಕ್ ಅವ್ರು ಬೇರೆ ಏನಿಲ್ಲ ಯಾವಾಗ ಈ ಉದ್ಯೋಗ ಖಾತ್ರಿ ಯೋಜನೆಯನ್ನು ತೆಗೆದ ರಾಮ ಅಂತ ಹೇಳಿದೀವಿ ಬೆಂಕಿ ಬೆಂಕ್ ಎತ್ತಬಿಡದ ನಾವೇನ್ ರಾಮ ಅಂತ ಇಡ್ಬೇಕಂತಿಲ್ಲ ವಿಕಸಿತ ಭಾರತ ಗ್ಯಾರಂಟಿ ಫಾರ್ ರೋಜ್ಗಾರ್ ಅಂಡ್ ಆಜೀವಿಕಾ ಮಿಷನ್ ಗ್ರಾಮೀಣ ಅಂತ ಹೇಳಿದೀವಿ ಹೀಗಾಗಿ ಅದರ ನಿಕ್ನೆ ಜಿ ರಾಮ್ ಜಿ ಬಂತದ್ ಅದಕ್ಕೆ ಅವ್ರಿಗೆ ಬೆಂಕಿ ಎತ್ ಬಿಡದ ನಾನ್ ಕೇಳ್ತಿನಿ ಈ ಅಂಶದಲ್ಲಿ ಈ ಕಾನೂನಿನಲ್ಲಿ ಯಾವ ಒಳ್ಳೆ ಅಂಶಗಳನ್ನು ಚರ್ಚಿದೀವಿ ಅದ್ರ ಬಗ್ಗೆ ನೀವು ಬಹಿರಂಗವಾಗಿ ಚರ್ಚೆಗೆ ಬನ್ರಿ ಒಂದೇ ವೇದಿಕೆ ಮೇಲೆ ನಾವು ಚರ್ಚೆ ಮಾಡ್ಲಿಕ್ಕೆ ರೆಡಿ ಇದೀವಿ ಅದಕ್ಕೆ ಪಾರ್ಲಿಮೆಂಟ್ ಇತ್ತು ನಿಮ್ಗೆ ಚರ್ಚೆ ಮಾಡ್ಲಿಕ್ಕೆ ಅದನ್ನ ದುರುಪಯೋಗ ಪಡಿಸ್ಕೊಂಡ್ರಿ ಯಾವತ್ತೂ ನೀವು ಅಲ್ಲಿ ಕುಂತ ಚರ್ಚೆ ಮಾಡ್ಲಿಲ್ಲ ಅದನ್ನ ಬಂದು ಈಗ ಜನರಿಗೆ ನೂರು ಒಂದು ಸುಳ್ಳನ್ನ ನೂರು ಬಾರಿ ಹೇಳೋದ್ರ ಮುಖಾಂತರ ಸತ್ಯ ಅಂತ ಏನ್ ಸಾಧ್ಯ ಮಾಡಿಕೊಂಡಿದಿರಿ ಅದನ್ನ ತಡೆಯುವಂತ ಶಕ್ತಿ ನಮ್ಮ ಕಾರ್ಯಕರ್ತರಿಗೆ ನಾವು ಜನರ ಬಳಿಗೆ ಹೋಗ್ತೀವಿ ನಾವು ರೋಜ್ಗಾರ್ ಯೋಜನೆ ಇತ್ತು ಯಾರು ಬದಲು ಮಾಡಿದ್ರು ಕೂಲಿಗಾಗಿ ಕಾಲ ಅರೆ ಯಾವಾಗ ಮಸೂದೆಗಳ ಅಂಶ ಸೇರ್ಪಡೆ ಆಗ್ತಾವ ಆ ಕಾಲಕ್ಕೆ ತಕ್ಕಂಗ ಮಸೂದೆಯಲ್ಲಿ ಇರತಕ್ಕಂತ ಅಂಶಗಳನ್ನ ಉಲ್ಲೇಖ ಮಾಡ್ತಕ್ಕಂಥ ಹೆಸರು ಸಹಜವಾಗಿ ಮೇಲೆ ಬರ್ತದ ನೀವು ಯಾವ್ದೋ ಒಂದು ಕಾದಂಬರಿ ಬರೀತಾರೆ ಅಂತ ಇಟ್ಕೊಡ್ರಿ ಆ ಕಾದಂಬರಿಯ ಒಟ್ಟು ಊರ್ನ ಎದ್ರೊಳಗೆ ಬರ್ತದ ಟೈಟಲ್ದಾಗ ಬರ್ತದ ಹೀಗಾಗಿ ಯಾವುದೇ ಮಸೂದೆ ಒಳಗ ಏನೇನು ಅಂಶಗಳು ಸೇರ್ತಾವ ಆ ಟೈಟಲ್ ಹೆಸರು ಅಲ್ಲಿ ಬರ್ತದ ಬಂದಾಗ ಈ ಹೆಸರು ಬಂದದ ಬಿಜೆಪಿ ಹೆಸರನ್ನ ನೋಡ್ರಿ ಕಾಂಗ್ರೆಸ್ನವ್ರಿಗೆ ಕಲ್ಲನಿ ಬಂದು ಪಿಳ್ಳೆನವ ಅಂತ ಹೇಳ್ತಾರಲ್ಲ ಹಂಗ ಮೊಸರಿನಾಗ ಕಲ್ಲು ಹುಡುಕು ಕೆಲಸ ಚಾಲೂ ಆಗಿತ್ತು ಅವ್ರು ಕಲ್ಲು ಬರ್ತದ ಎಮ್ಮೆ ಹಾಲು ಕೊಟ್ಟ ಮೇಲೆ ಮೊಸರಿನ ಕಲ್ಲು ಸಾಧ್ಯ ಇಲ್ಲ ಅದು ಭೂಮಿಯಾಗಿ ಬೆಳದಿಲ್ಲ ಹೀಗಾಗಿ ಒಲ್ಲದ್ ಗಂಟೆಗೆ ಮೊಸರಿನ ಕಲ್ಲು ಬಂದದ ಹೀಗಾಗಿ ಅವ್ರು ತಪ್ಪ ಹೇಳ್ಕೊತಿದಾರೆ ಅಲ್ಲ ನಾನು ಅದ್ರ ಹೇಳ್ತಾ ಇದಿಲ್ಲ ಕಾನೂನಿನಲ್ಲಿ ಯಾವ್ಯಾವ ಅಂಶಗಳು ಸೇರ್ತಾವ ಅದರ ಪ್ರತಿನಿಧಿತ್ವ ಬರ್ತದ ಅಂದ್ರೆ ಹೆಸರು ನೋಡಿದ ಹೀಗಾಗಿ ಗ್ರಾಮ ರಾಜ್ಯದಲ್ಲಿ ರಾಮ ರಾಜಕಾಂತನ್ ಅಂತ ಹೇಳಿದ್ರು ಮಹಾತ್ಮ ಗಾಂಧೀಜಿ ಅವ್ರಿ ನಾನು ಹೇಳ್ತಾ ಇದ್ರಾಮ ಗ್ರಾಮ ರಾಜ್ಯದಿಂದ ನಾನು ಅರ್ಥ ಹೇಳ್ತಾ ಗ್ರಾಮ ರಾಜ್ಯದಿಂದ ರಾಮರಾಜ್ಯ ಕಂತು ಅಂತ ಹೇಳ್ತಾರೆ ಮಹಾತ್ಮಾ ಗಾಂಧಿ ಅವರು ಮಹಾತ್ಮ ಗಾಂಧಿ ಅವರ ರಾಮನ ಹೆಸರು ಹೇಳ್ತಾಯಿ ಹೊಡ್ದವ್ರು ಯಾಕಂದ್ರೆ ಬೇಜಾರ್ ಮಾಡ್ಕೊತಾರೇಳ್ತೇನೆ ಗಾಂಧಿ ಹೆಸರಿನಲ್ಲಿ ಪ್ರಶ್ನೆ ಅದಲ್ರಿ ಮಹಾತ್ಮಾ ಗಾಂಧಿ ಅವರ ರಾಮನ್ ಒಪ್ಕೊಂಡದ ರಾಮದಿಂದ ರಾಮ ರಾಜ್ಯ ಅಂತ ಹೇಳಿದ್ದಾರೆ ನಾನು ಅಂತ ಹೇಳಿದ್ರ ಪ್ರಾರಂಭದ ಬಹುಶಃ ಮಹಾತ್ಮಾ ಗಾಂಧಿ ಅವ್ರ ಇದ್ರ ನೀವ್ ಯಾರೇ ಪತ್ರಕರ್ತರ ಪ್ರಶ್ನೆ ನಾನು ಸ್ವಾಗತ ಮಾಡ್ತಿದ್ರೆ ಅಲ್ಲ ಅದಲ್ಲ ಯಾಕೆ ಇಲ್ಲ ಅಲ್ಲ ಆಧಾರ ಏನದ ಅಂದ್ರ ಮಹಾತ್ಮಾ ಗಾಂಧಿ ಅವರು ರಾಮನಿಂದ ಒಬ್ಬ ಆದರ್ಶ ಅಂತ ನಗರ ಕಾರಣದಿಂದ ಕೊಡಕ್ಕಾಗ ಮಹಾತ್ಮ ಗಾಂಧಿ ಹಿಂದಿನ ಹಿಂಗೆ ಮಾಡ್ಕಿದ್ರು ಅಂದ್ರೆ ನಾವು ಯಾರು ಉತ್ತರ ಕೊಡೋಕ್ಕಾಗೋದಿಲ್ಲ ಪ್ರಶ್ನೆ ಅದಲ್ರಿ ನನ್ನ ನಂದೇನು ಮಹಾತ್ಮ ಗಾಂಧಿ ಅವ್ರು ನಡೆದು ಬಂದಂತ ಹಾದಿ ಮೇಲೆ ಮ್ಯಾಲೆ ಹಿಂಗೆ ಆಗ್ಬೋದು ಹೇಳ್ತೀರೇನೋ ನೀವು ಹಾಗೆ ಸರ ಹಂಗಾದ್ರೆ ಕೇಂದ್ರ ಸರ್ಕಾರ ಮಹಾತ್ಮ ಗಾಂಧೀಜಿ ವಿರೋಧಿನ ವಿರೋಧಿ ಅಲ್ಲ ಮಹಾತ್ಮ ಗಾಂಧಿ ಅವ್ರನ್ನ ನಾವು ಪ್ರೀತಿ ಮಾಡಿದಷ್ಟು ಕಾಂಗ್ರೆಸ್ ನೋಡು ಪ್ರೀತಿ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಮಹಾತ್ಮ ಗಾಂಧಿಯ ಆಚಾರ ವಿಚಾರಗಳನ್ನ ನಮ್ಮ ಆಡಳಿತ ವ್ಯವಸ್ಥೆಯಲ್ಲಿ ಜಾರಿಗೆ ತಂದಂತ ಮೊದಲೇ ಸರ್ಕಾರ ನಾವು ಹಾಗಿದ್ರೆ ಹೆಸರು ಬಂತರೆ ಹೆಸರಿನೊಳಗೆ ಏನಿಲ್ರಿ ಇದು ಅವ್ರಿಗೆ ನೋವಾಗಿದ್ದು ಎಲ್ಲಿ ಅಂದ್ರೆ ಹೆಸರು ಇಟ್ಕೊಂಡು ಹೊಂಟಾರ ಅಷ್ಟ ಅವ್ರಿಗೆ ನೋವಾಗಿದ್ದು ಎಲ್ಲಿ ಅಂದ್ರೆ ನಮ್ದು ನೈಂಟಿ ಪರ್ಸೆಂಟ್ ನಾವು ಕೊಡ್ತಿದ್ದೀವಿ ಟೆನ್ ಪರ್ಸೆಂಟ್ ಅಷ್ಟು ಇತ್ತು ಕಂಟ್ರಿಬ್ಯೂಷನ್ ಯಾವಾಗ ಇವರು ಈ ರೀತಿ ಭ್ರಷ್ಟಾಚಾರ ಅದ್ರ ಮೇಲೆ ಕಂಟ್ರೋಲ್ ಇಲ್ದಂಗೆ ಮಾಡಿದ್ರು ಅವಾಗ ನಾವು ಏನಿದೀವಿ ನಿಮ್ದು ಸೇರ್ ಇದ್ರೆ ಒಂದ್ ಸ್ವಲ್ಪ ಬಿಗಿ ಇರ್ತದೆ ಅಂತೇಳಿ ಈಗ ನಲ್ವತ್ತು ಪರ್ಸೆಂಟ್ ಸೇರ್ ಮಾಡಿದೀವಿ ನೋವು ಆದದ ಅವ್ರಿಗೆ ಆಮೇಲೆ ಎರಡನೇದ್ದು ನಾವು ಗತಿಶಕ್ತಿ ಯೋಜನೆ ಕೆಳಗಡೆ ಇದನ್ನ ಎ ಐ ತಂತ್ರಜ್ಞಾನದ ಮೂಲಕ ಅಲ್ಲಿ ತಮ್ಮ ಇಂಪ್ರೆಷನ್ ಕೊಡ್ಬೇಕಾಗ್ತದೆ ಕೆಲಸಕ್ಕೆ ಹೋದವ್ರು ಮತ್ತೆ ಲೊಕೇಶನ್ ಮೂರ್ ಸಲ ಕೊಡ್ಬೇಕು ಲೊಕೇಶನ್ ಎಲ್ಲ ನಾವು ಸರ್ಚ್ ಮಾಡ್ತೀವಿ ಅಶಟ್ ನಿರ್ಮಾಣ ಆಗ್ಬೇಕಂತ ಹೇಳಿದೀವಿ ದುಡ್ಡು ಖರ್ಚಾದ್ಮೇಲೆ ಆಸ್ತಿ ನಿರ್ಮಾಣ ಆಗ್ಬೇಕಲ್ಲ ನೀವು ಅದೇ ಕಲ್ಲು ಹೊಸ ಬಿಲ್ಲು ಅಂದ್ರೆ ಅದನ್ನ ಎಲ್ಲಿ ತಡ್ದೀವಿ ಅದನ್ನೂ ಆಗ್ಯದ ಅವ್ರಿಗೆ ಅದನ್ನ ಹೇಳಕ್ ಆಗುದಿಲ್ಲ ಅವ್ರಿಗೆ ಅದಕ್ಕೆ ಅವ್ರು ಏನ್ ಹೇಳ್ತಾ ಇದಾರೆ ಅಂದ್ರೆ ಮಹಾತ್ಮ ಗಾಂಧಿ ಮಹಾತ್ಮ ಗಾಂಧಿ ಅಂತ ಹೇಳ್ತಾರೆ ನಾ ಅದಕ್ಕೆ ಕೇಳ್ತೀನಿ ನಿಮ್ ಸರ್ಕಾರ ಬಂದ್ಮೇಲೆ ಇಂದಿರಾ ಕ್ಯಾಂಟೀನ್ಗೆ ಮಹಾತ್ಮ ಗಾಂಧಿ ಕ್ಯಾಂಟೀನ್ ಯಾಕೆ ಅಂದಿಲ್ಲ ನೀವು ಇಂದಿರಾ ಕಿಟ್ ಮಾಡಕ್ ಹೊಟ್ಟಿದೀರಿ ಅದಕ್ಕೆ ಯಾಕೆ ನೀವು ಮಹಾತ್ಮ ಕಿಟ್ ಅಲ್ಲಿಲ್ಲ ನಮ್ಮನ್ನು ಪ್ರಶ್ನೆ ಮಾಡ್ತೀರಲ್ಲ ನಿಮ್ ಸರ್ಕಾರ ಬಂದ್ಮೇಲೆ ಎರಡು ಇಟ್ಟಿರ್ಲಿಲ್ಲ ದೇಶದೊಳಗ್ ಮುನ್ನೂರ ಅರವತ್ತೈದಕ್ಕಿಂತ ಹೆಚ್ಚು ಸಂಸ್ಥೆಗಳಿಗೆ ನೀವು ಹೆಸರಿಟ್ಟಿರಿ ಒಂದ್ ಕಡೆ ಅವಾಗ ಗಾತಿ ಗಾತಿ ನೆನಪಾಯ್ತಿ ಈಗ ಯಾಕೆ ಹೇಳ್ತಾ ಇದ್ರಿ ಅಂದ್ರ ಇದು ಮೊಸಳೆ ಕಣ್ಣೀರ ಮಹಾತ್ಮ ಗಾಂಧೀಜಿಯವ್ರ ಬಗ್ಗೆ ಮಹಾತ್ಮ ಗಾಂಧೀಜಿಯವ್ರ ಅವರ ಕಲ್ಪನೆಯನ್ನ ನಿಜವಾಗಿ ಸಾಕಾರ ಮಾಡ್ತಕ್ಕಂಥದ್ದು ಯಾರು ಅದ ಸನ್ಮಾನ ನರೇಂದ್ರ ಮೋದಿ ಅವರದ ನಾವು ಬಡತನ ರೇಖೆಗಿಂತ ಮೇಲೆತ್ತು ಅಂತ ಹೇಳಿದ್ರು ಅವರು ಗರಿಬ್ಯಾಟಾವ್ ಅಂತ ಹೇಳಿದ್ರು ಬಡತನ ಹೆಚ್ಚು ಹೆಚ್ಚಾಯ್ತು ಕಡಿಮೆ ಆಗ್ಲಿಲ್ಲ ಶೇಕಡ ಇಪ್ಪತ್ತೈದರಷ್ಟು ಬಡತನ ರೇಖೆಯಿಂದ ಜನರನ್ನ ನಾವು ಇತ್ತೀಚೆಗೆ ಹೊರಗೆ ತಂದಿದ್ದೀವಿ ಎಕನಾಮಿಕ್ ಸರ್ವೆ ಹೇಳಿದ ನೀವು ಓದಿದಿರಿ ಎಲ್ಲ ನೀವೇ ರಿಪೋರ್ಟ್ ಮಾಡಿದಿರಿ ಸ್ವಚ್ಛ ಯಾಕೆ ಆಗ್ಲಿಲ್ಲ ಅವ್ರಿಗೆ ಮಹಾತ್ಮ ಗಾಂಧೀಜಿ ಅವರ ಸ್ವಚ್ಛ ಭಾರತ ಕಲ್ಪನೆ ಜಾರಿಗೆ ತಂದವ್ರು ನಾವು ಓದಿವಿ ಇಷ್ಟು ವರ್ಷ ಯಾಕೆ ಮಾಡಕ್ ಆಗ್ಲಿಲ್ಲ ಅವ್ರಿಗೆ ಈ ರೀತಿ ಮಹಾತ್ಮಾ ಗಾಂಧೀಜಿನ ಕೇವಲ ವೋಟ್ ಬ್ಯಾಂಕ್ ಮಾಡ್ಕೊಳಕ್ ಅವ್ರ ಪ್ರಯತ್ನ ಮಾಡ್ತಾ ಇದಾರೆ ಮಹಾತ್ಮಾ ಗಾಂಧಿ ವಿಚಾರಗಳನ್ನ ಜಾರಿಗೆ ತರುವಂತ ಪ್ರಯತ್ನ ನಮ್ಮ ಪಾರ್ಟಿ ಮಾಡ್ತಾ ಇದೆ ಗ್ರಾಮ ಪಂಚಾಯತಿ ಪ್ರತಿ ರಾಜ್ಯ ಸರ್ಕಾರದ ಜವಾಬ್ದಾರಿಯನ್ನ ಅವ್ರು ಏನ್ ಮಾಡ್ಬೇಕು ಅದನ್ನ ಮಾಡ್ಲಿ ಆದ್ರ ನೀವು ಇದನ್ನ ಮಾಡಿದ ಇಡಾತಿರ್ಲಿಲ್ಲ ನಿಮ್ದು ಏನಿದು ನಾವು ಕಾನೂನು ಮಾಡಿದ್ವು ಅಂತ ನೀವ್ ಹಿಡಾತಿರಿ ನಿಮ್ಗೆ ಯಾಕೆ ನೆನಪಾಗ್ಲಿ ಇಡುದು ಸರ್ ನಿಮ್ ನಿಮ್ಗಾದ್ರೆ ಒಳ್ಳೆ ಉದ್ದೇಶ ಇತ್ತಂದ್ರ ನೀವ್ ಎಷ್ಟು ವರ್ಷ ಆಯ್ತು ಅಧಿಕಾರದಾಗಿದ್ದು ನೀವ್ ಯಾಕೆ ಇಡ್ಲಿಲ್ಲ ಅಂದ್ರೆ ದ್ವೇಷ ರಾಜಕಾರಣ ನೋಡಕ್ ಕೊಟ್ರಿ ನೀವು ಒಕ್ಕೂಟ ವ್ಯವಸ್ಥೆ ಕೇಂದ್ರ ಸರ್ಕಾರದ ವಿರುದ್ಧ ನೀವು ಯಾವಾಗ ಯಾವಾಗ ಪ್ರತಿಭಟನೆ ಮಾಡ್ತೀರಿ ಅದರ ಪರಿಣಾಮ ನೇರವಾಗಿ ಜನರ ಮೇಲೆ ಆಗ್ತದೆ ಈಗ ಪಶ್ಚಿಮ ಬಂಗಾಳದಾಗ ಕಿಸಾನ್ ಸಮ್ಮಾನ್ ನಿಧಿ ನಾ ಜಾರಿಗೆ ತರೋದಿಲ್ಲ ನನಗೆ ದುಡ್ಡು ಕೊಡ್ರಿ ಅಂತ ಅವ್ರು ಕಿಸಾನ್ ಸಮ್ಮಾನ್ ನಿಧಿ ಕೇಂದ್ರ ಸರ್ಕಾರ ಯೋಜನೆ ನುಕ್ಸಾನ್ ಯಾರಿಗಾಯ್ತು ಜನರಿಗೆ ಆಯ್ತು ಇವತ್ತು ನೀವು ಒಕ್ಕೂಟ ವ್ಯವಸ್ಥೆಯೊಳಗೆ ಎದ್ರಿ ಅನ್ನೋದು ನೆನಪಿಟ್ಕೊಂಡು ಕೆಲಸ ಮಾಡ್ಬೇಕಲ್ಲ ನೀವು ವಿಧಾನಮಂಡಲ ಅಧಿವೇಶನ ಕರೆದು ನೀವು ಪ್ರತಿಭಟನೆ ಮಾಡಿಕೊಂಡಿದ್ರಿ ರಾಜ್ಯಪಾಲರ ಕಡೆಯಿಂದ ಕೇಂದ್ರ ಸರ್ಕಾರದ ವಿರುದ್ಧ ಆರೋಪ ಕೊಟ್ಟಿದ್ರಿ ಸಾಧ್ಯದ ಅದು ಅದೇ ಆರೋಪ ಅವ್ರು ಮಾಡ್ತಾರ ಒಕ್ಕೂಟ ವ್ಯವಸ್ಥೆಯಲ್ಲಿ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಗಳಿಗೆ ಗೌರ್ನರ್ ಮಿಸ್ಯೂಸ್ ಮಾಡಿಕೊಂಡು ಅವರು ಹೇಳಿದೆ ಕೇಂದ್ರ ಸರ್ಕಾರ ಮಾಡುವಿಕೆ ಮಾಡಿ ಎಲ್ಲಿ ತಮಿಳ್ನಾಡು ಗವರ್ನರ್ ಎಲ್ಲಿ ಬಿಜೆಪಿ ಸರ್ಕಾರಗಳಾದವು ತರ ಗವರ್ನರ್ ಬಿಜೆಪಿ ಬಿಜೆಪಿ ಇಲ್ಲ ಆರೋಪ ಉಲ್ಟಾ ಅದ ಬಿಜೆಪಿ ಏತರ ಸರ್ಕಾರಗಳು ಎಲ್ಲಿದವ ನಮ್ಮ ಹೆಸರು ಕೆಡಿಸಲಿಕ್ಕೆ ಅವ್ರು ದುರುಪಯೋಗ ತಗೋತಾ ಇದ್ದಾರೆ

ಅವ್ರೇನು ಬಿಜೆಪಿ ಪಕ್ಷದ ಹೇಳ್ರಿ ನೋಡ್ರಿ ಯಾವಾಗ ನೀವು ಹೌದು ಯಾಕೆ ಹೋದ್ರು ಅವ್ರು ಕರೆದು ಹೇಳಿ ಸಂಘರ್ಷ ಕಿಡಿಯುವಂತ ವಿಚಾರಗಳು ಇದ್ರಾಗದವ ಇದನ್ ತೆಗಿರಿ ಅಂತ ಹೇಳಿದ್ರು ತಗಿಲಿಲ್ಲ ಅವ್ರು ತಗಿಲಿಲ್ಲ ಅಂದ್ಮೇಲೆ ಸದನಕ್ಕೆ ಗೌರವ ಕೊಡುವಂತ ರೀತಿಯೊಳಗ ಮೊದಲನೇ ಸಾಲ ಕೊನೆಯ ಸಾಲ ಹೋದ್ರು ಸದನಕ್ಕೆ ಗೌರವ ಕೊಟ್ಟೋದ್ರು ನೀವು ಈ ರೀತಿ ಉದ್ದಟತನ ಮಾಡಿ ರಾಜ್ಯಪಾಲರನ್ನ ಅಡ್ಡಗಟ್ಟಿ ಮ್ಯಾನ್ ಹ್ಯಾಂಡಲ್ ಮಾಡಾ ಕೊಟ್ಟಿದ್ರಲ್ಲ ನಿಮ್ದೇನಿದು ಸರ್ಕಾರನ ನೇರವಾಗಿ ಗುಂಡಾಗಿರಿಗಿಳಿತದ ಇದು ಒಳ್ಳೆ ಬೆಳವಣಿಗೆ ಅಲ್ಲಲ್ಲ ಸರ್ಕಾರ ನಡೀತಿರೋ ರೀತಿ ಬಗ್ಗೆ ನಾ ಎಲ್ಲ ಹೇಳ ಕೊಡ್ರೆ ಈ ಸರ್ಕಾರ ಇರಲೇಬಾರದು ಅನ್ನುವಂತ ಜನರ ತೀರ್ಮಾನ ಇದೆ ದರಿದ್ರ ಸರ್ಕಾರ ಕರ್ನಾಟಕದಲ್ಲಿ ಬಂದಿದೆ ಅನ್ನುವಂತ ಸ್ಥಿತಿ ಇದೆ ವಿಶೇಷವಾಗಿ ಇತ್ತೀಚೆಗೆ ನಡೆದಿರುವಂತಹ ಘಟನೆ ಯಾವುದು ಅಂತ ಹೇಳಿದ್ರೆ ಅಬಕಾರಿ ಇಲಾಖೆಯಲ್ಲಿ ಅಧಿಕಾರಿ ಲೋಕ ಲೋಕಾಯುಕ್ತದ ಕೈಗೆ ರೆಟೈರ್ಡ್ ಆಗಿ ಸಿಕ್ಕಾಕೊಂಡ ಮಾತ್ರ ಅಲ್ಲ ಅವ್ರದ್ದು ಆಡಿಯೋ ರೆಕಾರ್ಡ್ ಅಲ್ಲಿ ಅಬಕಾರಿ ಸಚಿವರ ಪುತ್ರ ಅಬ್ಕಾರಿ ಸಚಿವರು ಯಾರ್ಯಾರ ಹೆಂಗೇನ್ ಹಣ ಹಂಚಿಕೆ ಆಗ್ತದ ಅನ್ನುವಂಥದ್ದನ್ನ ಬಹಳ ವಿವರವಾಗಿ ಹೇಳಿದ್ದಾರೆ ನನ್ನ ಈ ಸರ್ಕಾರ ನಡೀತಿರೋ ರೀತಿಯನ್ನ ಆ ಪ್ರಕರಣ ಅವತ್ತು ಹೇಳಿದೆ ಅಷ್ಟು ಮಾತ್ರ ಅಲ್ಲ ಈ ಅಬ್ಕಾರಿ ಸಂಸದಾರ ಸಂಘದ ಅಧ್ಯಕ್ಷರು ಅವರು ಪ್ರೆಸ್ ಮೀಟ್ ಮಾಡಿದ್ದಾರೆ ಸುಮಾರು ಎರಡು ಸಾವಿರ ಲೈಸೆನ್ಸ್ ಗಳಿಗೆ ಹಣ ತಗೊಂಡು ಲೈಸೆನ್ಸ್ ಕೊಡು ಕೆಲಸ ಮಾಡಿದ್ದಾರೆ ಅನ್ನುವಂತ ಆರೋಪವನ್ನು ಮಾಡಿದೆ ನಾವು ಹಲವಾರು ಬಾರಿ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿರುವಂತ ಸನ್ಮಾನ್ಯ ಸಿದ್ದರಾಮಯ್ಯ ಭೇಟಿಯಾಗಿ ಹೇಳಿದ್ದೀವಿ ಅಬಕಾರಿ ಸಚಿವರ ಮೇಲೆ ದೂರು ಇದು ಒಂದೇ ಸಲ ಅಲ್ಲ ಅಬಕಾರಿ ಇಲಾಖೆಯೊಳಗ ವರ್ಗಾವಣೆ ಇರಬಹುದು ಲೈಸೆನ್ಸಿಂಗ್ ಇರಬಹುದು ಅಥವಾ ಅವರು ನೇಮ್ ಚೇಂಜ್ ಇರಬಹುದು ಹಲವಾರು ಸಂಗತಿಗಳಿಗೆ ಪ್ರೈಸ್ ಲಿಸ್ಟ್ ಹಾಕಿಬಿಟ್ಟಾರ ಅವರು ರೇಟ್ ಬೋರ್ಡ್ ಹಾಕ್ಯಾರ ಒಂದು ರೇಟ್ ಬೋರ್ಡ್ ಸರ್ಕಾರ ಇದಕ್ಕೆ ನೀವು ತಕ್ಷಣ ಕ್ರಮ ಕೈಗೊಳ್ಳಬೇಕು ಅಬಕಾರಿ ಸಚಿವರನ್ನ ವಜಾ ಮಾಡಬೇಕು ಅನ್ನೋ ರೀತಿಯಲ್ಲಿ ಸಾಕಷ್ಟು ಬಾರಿ ಹೇಳಿದ್ರು ಸಿದ್ದರಾಮಯ್ಯನವರು ಸ್ಪಂದಿಸ್ತಾ ಇಲ್ಲ ಒಂದ್ ರೀತಿ ಹೆಸರಿಗೆ ಅಬಕಾರಿ ಸಚಿವರನ್ನಿಟ್ಟು ನನಗ ಸನ್ಮಾನ್ಯ ಮುಖ್ಯಮಂತ್ರಿಗಳೇ ಈ ರಾಜ್ಯದ ಅತಿ ದೊಡ್ಡ ಆದಾಯದ ಮೂಲ ಯಾವುದಂದ್ರೆ ಅಬಕಾರಿ ಯಾವುದಕ್ಕ ಸರ್ಕಾರದ ಬೊಕ್ಕಸಕ್ಕೂ ಹೌದು ಅವರ ದಂಧೆಗೂ ಹೌದು ಅನ್ನುವಂಥ ಸ್ಥಿತಿ ನಿರ್ಮಾಣ ಆಗಿದೆ ತಕ್ಷಣ ನಾನು ನಿಮ್ಮ ಮೂಲಕ ಆಗ್ರಹ ಮಾಡ್ತೀನಿ ಏನಾಗಿದೆ ಅನ್ನೋದು ಒಂದು ವಿವರವಾದಂತ ತನಿಖೆ ಆಗತ್ಯ ಸಚಿವರನ್ನ ವಜಾಗೊಳಿಸಿ ಒಂದು ಉನ್ನತ ಮಟ್ಟದ ತನಿಖೆ ನಡೆಸಿ ಇರೇ ಆದ್ರೆ ಸನ್ಮಾನ್ಯ ಮುಖ್ಯಮಂತ್ರಿಗಳೇ ಹಣಕಾಸು ಆದಾಯದ ಮೂಲ ಅಬಕಾರಿ ಆಗಿರೋದ್ರಿಂದ ನಿಮ್ ಇನ್ವಾಲ್ವ್ಮೆಂಟ್ ಅದು ಅಂತ ಹೇಳಿ ಜನ ಮಾತಾಡೋ ಸ್ಥಿತಿ ನಿರ್ಮಾಣ ಆಗಿದೆ ಇಷ್ಟೆಲ್ಲ ಆದ ನಂತರ ಸಿಎಂ ಯಾಕೆ ಅವ್ರ ಮೇಲೆ ಕ್ರಮ ಕೈಗೊಳ್ಳುತ್ತಿಲ್ಲ ಯಾಕಂತಂದ್ರೆ ನೇರವಾಗಿ ಹಣಕಾಸು ಇಲಾಖೆ ಅಧಿಕಾರಿಗಳೇ ಅಬಕಾರಿಯನ್ನ ಹ್ಯಾಂಡಲ್ ಮಾಡ್ತಾರ ಎಲ್ಲಿ ಸಿದ್ದರಾಮಯ್ಯ ಇನ್ವಾಲ್ವ್ಮೆಂಟ್ ಅದಾರನು ಹೇಳ್ತಾರಲ್ಲ ಕೋತಿ ತಾ ತಿಂದು ಯಾರೋ ಮುಖಸ್ತು ಅನ್ನೋ ರೀತಿಯೊಳಗೆ ಇದ್ರೊಳಗೆ ಯಾರು ತಿಂದು ಯಾರ ಕೊರೆಸಾಕತ್ತಾರ ಕೊರಸಾಕತ್ತರಂತ ಸ್ಥಿತಿ ಊಹಾಪೋಹಗಳು ಗುಮಾನಿ ನಿರ್ಮಾಣ ಆಗಿದೆ ಅದಾಗುವರೆಗೂ ನಿಮ್ಮ ಸಚಿವರನ್ನ ನೀವು ಸಂಪುಟದಿಂದ ವಜಾ ಮಾಡ್ರಿ ಉನ್ನತ ಮಟ್ಟದ ತನಿಖೆಯನ್ನ ಮಾಡಿ ಅನ್ನುವಂತ ಆಗ್ರಹವನ್ನು ಮಾಡ್ತೇನೆ ಇರದಿದ್ರೆ ನಿಮ್ಮ ಇಂಟಿಗ್ರಿಟಿ ಬಗ್ಗೆ ರಾಜ್ಯದ ಜನತೆ ಯೋಚನೆ ಮಾಡಬೇಕಾಗ್ತದೆ ಅಲ್ಲಿ ತನಕ ಕೇವಲ ಎಂಬತ್ತಾರು ಸಾವಿರ ಕೋಟಿ ರೂಪಾಯಿಗಳು ಮಾತ್ರ ಉದ್ಯೋಗ ಖಾತ್ರಿ ಕೊಟ್ಟಿದ್ದಾರೆ ಈಗ ನಾವು ವಿ ಬಿ ಜಿ ರಾಮ್ ಜಿಗೆ ಒಂದು ಲಕ್ಷ ಐವತ್ತು ಮೂರು ಸಾವಿರ ಕೋಟಿ ರೂಪಾಯಿ ನಾವು ಹಣ ಮೀಸಲಿಡವು ಒಂದು ಎರಡನೇದು ರಾಜ್ಯಕ್ಕೆ ಅವಾಗ ಅವ್ರ ಪಾಲಿನೊಳಗೆ ಎಷ್ಟಿತ್ತು ಅಂದರೆ ಎಂಬತ್ತು ಎಂಟು ಸಾವಿರದ ಏಳ್ನೂರ ಕೋಟಿ ಚಿಲ್ಲರೆ ಇತ್ತು ಈಗ ನಾವು ನಲವತ್ತೆಂಟು ಸಾವಿರದ ಕೋಟಿ ಚಿಲ್ಲರೆ ದುಡ್ಡು ಕೊಡ್ತಾಯಿದ್ದೀವಿ ಶೇಕಡಾ ಅರವತ್ತು ಕೋಟಿ ಮೇಲೂ ಅಂದರೆ ಹಣದೊಳಗೂ ನಾವು ಎಷ್ಟು ಪ್ರಮಾಣ ಹೆಚ್ಚು ಮಾಡಿದ್ವಿ ಅನ್ನೋದು ತಮ್ಮ ಗಮನಕ್ಕೆ ಇರ್ತದೆ ಮೊದಲಿದ್ದಂಗೆ ಪಂಚಾಯತಿ ಅವರ ಆ್ಯಕ್ಷನ್ ಪ್ಲ್ಯಾನ್ ತಯಾರು ಮಾಡ್ತಾರೆ ಪಂಚಾಯಿತಿ ಹಕ್ಕು ಯಾವುದೂ ಕಡಿಮೆ ಆಗಿಲ್ಲ ಈಗೂ ಕೂಡ ಪಂಚಾಯತ್ ಅವರು ಅದನ್ನ ಎಕ್ಸಿಕ್ಯೂಷನ್ ಮಾಡ್ತಾರೆ Yes. Okay.